ಪಾಳೆಗಾರರು ಅಥವಾ ಪಾಳೆಗಾರರಿಗಿನ್ನ ಮುಂಚಿತವಾಗಿ ಕಟ್ಟಲ್ಪಟ್ಟ ಗಾಳಿಗೋಪುರ ಅಥವಾ ಗಾಳಿ ಮಂಟಪ ಅಂತಲೇ ಪ್ರಸಿದ್ಧವಾಗಿರುವಂಥ ಈ ಒಂದು ಐತಿಹಾಸಿಕ ಸ್ಮಾರಕವನ್ನು ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಆಗಿನ ರಾಜರು ಹಬ್ಬಗಳಲ್ಲಿ ಅಥವಾ ಯಾವುದೇ ಉತ್ಸವಗಳನ್ನು ಮಾಡಿದ ಸಂದರ್ಭದಲ್ಲಿ ಈ ಗಾಳಿ ಗೋಪುರದ ಮೇಲ್ಭಾಗದಲ್ಲಿ ಕೂತ್ಕೊಂಡ್ರೆ ನಾಲ್ಕು ದಿಕ್ಕುಗಳಲ್ಲಿ ನಡೆಯುವಂಥ ಘಟನೆಗಳು ಈ ಭಾಗದಲ್ಲಿ ಕೂತ್ಕೊಂಡು ವೀಕ್ಷಣೆ ಮಾಡೋಂಥ ಒಂದು ಅದ್ಭುತವಾದಂಥ ಗಾಳಿ ಗೋಪುರ ಪಾಳೆಗಾರರು ಅಂದರೆ ಚಿತ್ರದುರ್ಗದ ಪಾಳೆಗಾರರು ಮಾಡಿರುವಂಥ ಒಂದು ಭವ್ಯ ಸ್ಮಾರಕ ಕಲ್ಲಿನ ಕೋಟೆ ಒಳಗಡೆ ನೋಡಲಿಕ್ಕೆ ಸಿಗ್ತಾ ಹೋಗುತ್ತೆ. ಮಧ್ಯದಲ್ಲಿ ಕೂತ್ಕೊಂಡ್ರೆ ನಾಲ್ಕು ದಿಕ್ಕುಗಳಲ್ಲೂ ಕಾಣುವಂಥ ನಾಲ್ಕು ಬಾಗಿಲುಗಳನ್ನು ಮೂರಂತಸ್ತಿನ ಮೇಲ್ಭಾಗದಲ್ಲಿ ಆಗಿನ ಕಾಲ್ಗಡದಲ್ಲಿ ಮಾಡಿರುವಂಥದ್ದು. ಮತ್ತು ನಂದಿಯ ಒಂದು ಸ್ಟ್ಯಾಚು ಸಹ ಮೇಲ್ಗಡೆ ಇದೆ. ಅಂದರೆ ಸೆಂಗೋಲ್ ಅಂತ ಏನು ಕರಿತೀವಿ, ಆ ಒಂದು ರಾಜದಂಡ, ಆ ಥರದ ರಾಜದಂಡನೂ ಸಹ ಕಲ್ಲಲ್ಲಿ ಮಾಡಿರುವಂಥ ಒಂದು ಸ್ಟ್ಯಾಚು. ಸೊ ಐತಿಹಾಸಿಕ ಸ್ಮಾರಕ ಕಲ್ಲಿನ ಕೋಟೆ ಚಿತ್ರದುರ್ಗದೊಳಗಡೆ ಸಿಗುವಂಥ ಗಾಳಿ ಮಂಟಪ.